ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಇದು ಗೌರಿ ಗಣೇಶ ಹಬ್ಬದ ದಿನದ ವಿಡಿಯೋ. ನನಗೆ ಹುಷಾರಿಲ್ದಿರೋ ಕಾರಣ ಎಡಿಟ್ ಮಾಡೋಕ್ಕಾಗಲೇ ಇಲ್ಲ, ಹಾಗಾಗಿ ಸ್ವಲ್ಪ ಲೇಟಾಗಿ ಅಪ್ಲೋಡ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ನೋಡಿ, ಬೆಳಗ್ಗೆ ಗಣೇಶ ಹಬ್ಬದ ದಿನ ಮನೆಯೆಲ್ಲ ಒರೆಸಿ ಕ್ಲೀನ್ ಮಾಡಿ ಗಣೇಶನ ತಂದಿಟ್ಬಿಟ್ಟು ಎಲ್ಲ ಡೆಕೋರೇಷನ್ ಮಾಡ್ತಾ ಇದ್ದೀವಿ. ಗಣೇಶ ಮನೆಗೆ ಬಂದ ಅಂದರೆ ಎಲ್ರಿಗೂ ಸಂಭ್ರಮ ಸಡಗರ ತುಂಬಿ ತುಳ್ಕಾಡ್ತಾ ಇರುತ್ತೆ. ಅದರಲ್ಲಿ ಚಿಕ್ಕ ಮಕ್ಕಳಿಂದ ದೊಡ್ಡವ್ರ ತನಕ ಗಣೇಶ ಅಂದರೆ ಯಾರಿಗಿಷ್ಟ ಇಲ್ಲ ಹೇಳಿ? ಎಲ್ಲರೂ ಗಣೇಶನ ಭಕ್ತರೇ ಹೌದು. ಹಾಗಾಗಿ ಇವತ್ತು ಖುಷಿ ಖುಷಿಯಾಗಿ ನಮ್ಮನೆಯಲ್ಲಿ ಗಣೇಶನ ಹಬ್ಬನ ಮಾಡ್ತಾ ಇದ್ದೀವಿ. ಎರಡು ವರ್ಷದಿಂದ ಗಣೇಶನ ತಂದೇ ಇರಲಿಲ್ಲ. ಹಾಗೆ ಏನೋ ಸೂತ್ಕ ಹಾಗೆ ಹೀಗೆ ಅವ್ರು ತೀರೋದ್ರು ಇವ್ರು ತೀರೋದ್ರು ಮನೆಯಲ್ಲಿ ಇಡಂಗಿಲ್ಲ ಅಂತ ಎರಡು ವರ್ಷದಿಂದ ಹೀಗೆ ಆಗ್ತಾಯಿತ್ತು. ಈ ವರ್ಷ ಏನೂ ಅಡಚಣೆ ಇಲ್ಲದೆ ಅದ್ಧೂರಿಯಾಗಿ ಗಣೇಶನ ಹಬ್ಬ ಮಾಡೋದು ಅಂತ ತುಂಬ ಖುಷಿಯಾಗಿದೆ. ನೋಡಿ, ನನ್ನ ಮಗನ ಕೈಯಲ್ಲಿ ಗಣೇಶನಿಗೆ ಪೂಜೆ ಮಾಡಿಸಿ ಗಣೇಶನ ಮುಖದ್ದು ಪೇಪರ್ನ ಬಿಚ್ಚಿಸಿದ್ವಿ. ಇವಾಗ ಗೌರಿನೂ ಕೂಡ ಅವರೇ ಹಠ ಮಾಡ್ತಿದ್ದಾರೆ, ನಾನೇ ಮಾಡಬೇಕು ಅಂತ. ಮಕ್ಕಳು ಅಷ್ಟು ಖುಷಿ ಅವರಿಗೆ. ಊರಲ್ಲೇ ಮಾಡಬೇಕು ಅನ್ನೋದು ಖುಷಿ. ನಮಗೆ ಬರೋಕ್ಕೂ ಕೂಡ ಆಗಿರಲಿಲ್ಲ ಕುಣಿಗಲ್ಗೆ, ಬೆಂಗಳೂರಲ್ಲೇ ಇಟ್ಟೋಣ ಅಂತ ಅಂದ್ಕೊಂಡ್ವಿ. ಬಟ್ ಮಕ್ಕಳು ಇಲ್ಲ, ನಾವು ಊರಲ್ಲೇ ಮಾಡಬೇಕು ಅಂತ ಹಠ. ಅದಕ್ಕೆ ಸರಿ ಅವ್ರ ಖುಷಿಗೆ ನಾವು ಯಾಕೆ ಅಡ್ಡಿ ಮಾಡಬೇಕು ಅಂತ ಊರಿಗೆ ಬಂದ್ವಿ. ಇವಾಗ ನೋಡಿ, ಗಣೇಶನ ಡೆಕೋರೇಷನ್ ಎಲ್ಲ ಸಿಂಪಲಾಗಿ ಮಾಡಿಬಿಟ್ಟು ಗಣೇಶನ ಇಡ್ತಾ ಇದ್ದಾರೆ ಚಂದ್ರು. ಚಂದ್ರು ಕೂಡ ತುಂಬ ಹಬ್ಬಗಳಿಗೆ ಬಂದೇ ಇರಲಿಲ್ಲ, ವರಮಹಾಲಕ್ಷ್ಮಿ ಕೂಡ ಬರಲಿಲ್ಲ, ತುಂಬ ಬೇಜಾರಾಗಿತ್ತು. ಈ ವರ್ಷ ಗಣೇಶನ ಹಬ್ಬಕ್ಕೆ ಬಂದು ಮಾಡ್ತಾ ಇರೋದು. ಎಲ್ಲರೂ ಸೇರಿ ಹಬ್ಬ ಮಾಡೋದೇ ಒಂದು ಖುಷಿ ಅಲ್ವಾ ಫ್ರೆಂಡ್ಸ್? ಹಾಗಾಗಿ ಎಲ್ಲರೂ ಸೇರಿಕೊಂಡು ಹಬ್ಬನ ಮಾಡ್ತಾಯಿದ್ದೀವಿ. ನಾನು ನನ್ನ ತಮ್ಮ ಎಲ್ಲ ಲೈಟ್ಸ್ ಎಲ್ಲ ಡೆಕೋರೇಟ್ ಮಾಡಿ ಇವಾಗ ಚಂದ್ರು ಪೂಜೆಗೆಲ್ಲ ರೆಡಿ ಮಾಡ್ಕೋತಾ ಇದ್ದಾರೆ. ಅವರು ರೆಡಿ ಮಾಡೋಷ್ಟರಲ್ಲಿ ನಾನು ಮಕ್ಕಳನ್ನ ನಾನು ಮತ್ತು ಮಕ್ಕಳು ರೆಡಿ ಆಗಿಬಿಡೋಣ ಅಂತ ಹೋಗ್ತಾಯಿದ್ದೀನಿ. ತುಂಬ ಹಬ್ಬಗಳಲ್ಲಿ ಏನಾಗುತ್ತೆ ಅಂದರೆ ನಮಗೆ ರೆಡಿ ಆಗಲಿಕ್ಕೂ ಟೈಮ್ ಇರೋದೇ ಇಲ್ಲ. ಎಷ್ಟೊಂದು ಸಲ ಸ್ಯಾರಿ ಹಬ್ಬ ಅಂದಮೇಲೆ ಸ್ಯಾರಿ ಉಟ್ಕೊಳ್ಳೋದು, ರೆಡಿ ಆಗೋದು ಅಂದರೆ ಹೆಣ್ಮಕ್ಳಿಗೆ ತುಂಬ ಖುಷಿ. ಬಟ್ ಈಗ ಚಂದ್ರು ಕೆಲಸ ನಾವು ಮಾಡಬೇಕು ಅಂತಿದ್ರೆ ನಮಗೆ ರೆಡಿ ಆಗೋಕ್ಕೆ ಟೈಮೇ ಸಿಗ್ತಾ ಇರಲಿಲ್ಲ. ಅವರಿಬ್ಬರು ಮಾಡ್ತಾಯಿದ್ದಾರೆ, ತಮ್ಮ ಮತ್ತು ಚಂದ್ರು. ಅದಕ್ಕೆ ನಾನು ಮಕ್ಕಳಿಗೆಲ್ಲ ರೆಡಿ ಮಾಡಿಬಿಟ್ಟು ಒಂದೇ ಸಲ ಪೂಜೆಗೆ ಬರೋಣ ಅಂತ ನಾನು ಕೆಲಸ ನಾನು ಮಾಡ್ಕೋತಾ ಇದ್ದೀನಿ ಫ್ರೆಂಡ್ಸ್. ಅಮ್ಮ ಕಡುಬಿಗೆ ಎಲ್ಲ ರೆಡಿ ಮಾಡ್ತಾಯಿದ್ದಾರೆ. ಹಬ್ಬಗಳ ದಿನ ಕೆಲಸನೇ ಮುಗಿಯೋದಿಲ್ಲ, ಅಷ್ಟು ಕೆಲಸಗಳಿರುತ್ತೆ. ಮನೇಲಿ ಇರೋರಿಗೆಲ್ಲ ಒಂದೊಂದು ಕೆಲಸ ಕೊಟ್ರು ಇನ್ನೂ ಮಿಕ್ಕುತ್ತೆ ಅಷ್ಟು ಕೆಲಸ. ರಾತ್ರಿ ನಿನ್ನೆ ಅಂತೂ ಗೌರಿ ಹಬ್ಬದ ದಿನ ನಾವು ಒಬ್ಬಟ್ಟು ಮಾಡಿ ಊಟ ಮಾಡಿ ಗಣೇಶನಿಗೆಲ್ಲ ತಿಂಡಿಗಳು ರೆಡಿ ಮಾಡೋದೇ ಆಯಿತು. ರವೆ ಉಂಡೆ, ಕರ್ಡು ಕರ್ಜಿಕಾಯಿ, ಮೋದಕ, ಚಕ್ಕುಲಿ, ನಿಪ್ಪಟ್ಟು, ಕೋಡ್ಬಳೆ ಎಲ್ಲ ಮಾಡ್ಕೊಳ್ಳೋದ್ರಲ್ಲೇ ಆಗಿತ್ತು ಟೈಮು. ಹಬ್ಬ ಅಂದರೆ ಎಷ್ಟು ಸಂಭ್ರಮ ಅಲ್ವಾ? ಮಕ್ಕಳಂತೂ ಅದು ಮಾಡು ಇದು ಮಾಡು, ಗಣೇಶನ ಹೆಸ್ರಿಟ್ಕೊಂಡು ಮಕ್ಕಳಿಗೂ ಒಂದು ಖುಷಿ, ವೆರೈಟಿ ಆಫ್ ತಿಂಡಿನ ತಿನ್ಬೋದು ಅಂತ. ಆರು ತಟ್ಟೆ ಆಗಿಬಿಟ್ಟಿತ್ತು. ಅದಕ್ಕೆ ನಾನಿವಾಗ ಐದು ತಟ್ಟೆ ಮಾಡೋಣ ಅಂದ್ಬಿಟ್ಟು ಎರಡು ತಿಂಡಿನ ಒಂದೇ ತಟ್ಟೆಗೆ ಹಾಕಿ ಇಡ್ತಾಯಿದ್ದೀನಿ. ಐದು ಒಂಬತ್ತು ಆ ಥರ ಇಡ್ತಾರಲ್ವ ತಟ್ಟೆಗಳನ್ನ, ಅದಕ್ಕೆ ಒಂದು ಚೇಂಜ್ ಮಾಡಿದೆ. ತುಂಬ ಸಾಕಾಗೋಗಿತ್ತು. ಎಷ್ಟು ಒಂದು ಈ ತಿಂಗಳೆಲ್ಲ ವೀಕ್ಲಿ ವೀಕ್ಲಿ ಬರ್ತಾನೆ ಇದ್ದೀವಿ ಊರಿಗೆ. ಒಂದು ವಾರ ವರಮಹಾಲಕ್ಷ್ಮಿ ಮಾಡ್ದು, ಒಂದು ವಾರ ಶ್ರಾವಣಕ್ಕೆ ಅಂತ ಬಂದ್ವಿ, ಈ ವಾರ ಗಣೇಶನ ಹಬ್ಬಕ್ಕೆ ಅಂತ ಬಂದ್ವಿ. ಪ್ರತಿ ವಾರ ಬರೋದು, ಮುಗಿಸೋದು, ಹೋಗೋದು, ಮತ್ತೆ ಒಂದು ತ್ರೀ ಫೋರ್ ಡೇಸ್ ಸ್ಕೂಲಿಗೆ ಕಳಿಸೋದು, ಬರೋದು, ಹೀಗೆ ಆಗ್ತಾಯಿದೆ. ಹಾಗಾಗಿ ಮಕ್ಳಿಗೆ ಡ್ಯಾನ್ಸ್ ಕ್ಲಾಸ್ ಕೂಡ ತುಂಬ ರಜಾ ಹಾಕ್ತಾಯಿದ್ದೀವಿ. ಸರ್ ಏನಂತಾರೋ ಗೊತ್ತಿಲ್ಲ, ಏನು ಮಾಡೋದು, ಹಬ್ಬ ಅಂದಮೇಲೆ ಬರಲೇಬೇಕಲ್ವ ಫ್ರೆಂಡ್ಸ್. ನೋಡಿ ಇವಾಗ ನನ್ನ ತಮ್ಮ ಎಲ್ಲ ರೆಡಿ ಆಯಿತು. ಲಾಸ್ಟಿಗೆ ಬಾಳೆಕಂದೆಲ್ಲ ಇಡ್ತಾ ಇದ್ದೀವಿ. ಬಾಳೆಕಂದು ಕೂಡ ಅಷ್ಟೇ ಪುಟ್ಟದಾಗಿ ನನ್ನ ತಮ್ಮ ಎಷ್ಟು ಚೆನ್ನಾಗಿ ಹುಡ್ಕೊಂಡು ಕಟ್ ಮಾಡ್ಕೊಂಬಂದಿದ್ರು. ಗಣೇಶನ ಪಕ್ಕ ಪುಟ್ಟದಾಗಿ ತುಂಬ ಚೆನ್ನಾಗಿ ಕಾಣ್ತಾಯಿತ್ತು. ಮುಂದೆ ಬೇಡ, ಸ್ವಲ್ಪ ಹಿಂದೆ ಇಟ್ಟರೆ ಗಣೇಶನ ಪಕ್ಕದಲ್ಲಿ ಚೆನ್ನಾಗಿರುತ್ತೆ ಅಂತ ಐಡಿಯಾ ಮಾಡಿ ಮತ್ತೆ ನನ್ನ ತಮ್ಮ ಬೇಡ ಅಕ್ಕ, ಮುಂದೆ ಇಟ್ಟರೆ ದೀಪ ಎಲ್ಲ ಕಾಣೋದಿಲ್ಲ, ಗಣೇಶನ ಪಕ್ಕ ಈ ಥರ ಇಡೋಣ ಅಂದ್ಬಿಟ್ಟು ಕೆಳಗಡೆ ಏನಾದರೂ ಹೈಟಿಗೆ ಇಟ್ಬಿಟ್ಟು ಇಡೋಣ ಅಂತ ಇಡ್ತಾ ಇದ್ದೀವಿ. ಲೈಟ್ಸ್ ಹಾಕಿದ್ರೆ ಗಣೇಶನ್ಗೆ ಏನೋ ಒಂಥರ ಚೆನ್ನಾಗಿ ಕಾಣ್ತಾ ಇರುತ್ತೆ. ಹೋದ್ಸಲ ವರಮಹಾಲಕ್ಷ್ಮಿ ಲೈಟ್ಸ್ ಊರಲ್ಲಿ ಮರ್ತು ಬಂದ್ಬಿಟ್ಟಿದೆ ಬೆಂಗಳೂರಲ್ಲಿ. ಈ ಸಲ ನೆನಪಿಸ್ಕೊಂಡು ತೊಗೊಂಬಂದೆ. ಎಲ್ಲ ಬೆಂಗಳೂರಲ್ಲೇ ಇಟ್ಕೊಂಡಿದ್ದೆ ಜಾಸ್ತಿ, ಇಲ್ಲಿ ಒಂದು ತಂದಿರಲಿಲ್ಲ. ಹಾಗಾಗಿ ಎಲ್ಲ ತೊಗೊಂಬಂದಿದ್ದೆ. ಹಾಗಾಗಿ ತುಂಬ ಚೆನ್ನಾಗಿ ಕಾಣ್ತಾಯಿತ್ತು ಗಣೇಶ ಅಂತೂ. ನೋಡಿದ್ರೆ ತುಂಬ ದೃಷ್ಟಿನೇ ಆಗುತ್ತೇನೋ ಅನ್ನೋ ಥರ ಕಾಣ್ತಾ ಇದ್ದ ಗಣೇಶ. ಮಕ್ಕಳಂತೂ ಫುಲ್ ಖುಷಿಯಾಗಿ ಹಬ್ಬನ ಸೆಲೆಬ್ರೇಟ್ ಮಾಡ್ತಾ ಇದ್ದೀವಿ ಫ್ರೆಂಡ್ಸ್. ಇವಾಗ ದೀಪ ಹಚ್ಕೊಂಡ್ಬಿಡ್ತಾ ಇದ್ದೀನಿ. ನೋಡಿ ನಮ್ಮನೆಯಲ್ಲಿ ಯಾವ ರೀತಿಯಾಗಿ ಮಕ್ಕಳ ಜೊತೆ ಹಬ್ಬನ ಮಾಡ್ತೀವಿ ಅಂತ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡ್ತಾ ಇರಿ.
ಇವಾಗ ಎಲ್ಲ ಅರ್ಶಿಣದ ದಾರನ ರೆಡಿ ಮಾಡಿ ಇಟ್ಕೊಂಡಿದ್ದೆ. ಶಾವಂತಿಗೆ ಹೂವು ಎಲ್ಲ ಕಟ್ಬಿಟ್ಟು ಬೆಳಗ್ಗೆನೇ ಫಸ್ಟೇ ರೆಡಿ ಮಾಡ್ಕೊಂಬಿಟ್ಟಿದ್ದೆ ನಾನು ಪೂಜೆಗೆ ಮುಂಚೆ. ಇವಾಗ ಪೂಜೆಗೆ ಇಟ್ಬಿಟ್ಟು ಎಲ್ರಿಗೂ ಕಟ್ತಾಯಿದ್ದೀನಿ. ಫಸ್ಟು ಪೂಜೆ ಅಂದಮೇಲೆ ಫಸ್ಟು ಈ ಥರ ಅರ್ಶಿಣದ ದಾರ ಇರಲೇಬೇಕಲ್ವ ಫ್ರೆಂಡ್ಸ್, ಕಟ್ಬಿಟ್ಟು ಮಾಡೋಣ ಅಂತ. ನನ್ನ ವಾಯ್ಸ್ ಅಂತೂ ಫುಲ್ ಚೇಂಜ್ ಆಗಿಬಿಟ್ಟಿದೆ. ಗಣೇಶನ ಹಬ್ಬದ ದಿನ ಎಲ್ಲ ಕಡೆ ಪ್ರಸಾದ ಕೊಡೋದಂತೂ ಗೊತ್ತೇ ಇರುತ್ತೆ ಅಲ್ವಾ. ಚಂದ್ರು ಎಲ್ಲ ಪೂಜೆ ಮುಗಿಸ್ಕೊಂಡು ಹೋಗಿದ್ರು, ಹಾಗಾಗಿ ಒಂದತ್ರ ಪ್ರಸಾದ ಇಸ್ಕೊಂಬಂದು ಕೊಟ್ಟರು. ತಿನ್ನಲ್ಲ ಅಂದರೆ ಚಂದ್ರು ಬೈತಾರೆ, ದುರಾಂಕಾರ ತೋರಿಸ್ತೀಯ ಅನ್ನೋದ್ಮೇಲೆ ಅಂತ. ಹಾಗಾಗಿ ಪ್ರಸಾದ ಅಂದ್ಬಿಟ್ಟು ಸ್ವಲ್ಪ ಸ್ವಲ್ಪ ಎಲ್ಲರೂ ಶೇರ್ ಮಾಡ್ಕೊಂಡು ತಿಂದ್ವಿ, ನಾನು, ಅಮ್ಮ, ತಮ್ಮ ಎಲ್ಲ. ಎಲ್ರಿಗೂ ಗಂಟ್ಲು ನೋವು, ನೆಗಡಿ, ಗಂಟ್ಲು ನೋವು, ನೆಗಡಿ. ನನಗಂತೂ ಊರಿಗಿಂದ ಊರಿಂದ ಬಂದಿದ್ದ ದಿನ ಫುಲ್ಲು ಒಂಥರ ಚಳಿ ಚಳಿ ಸುಸ್ತು ಎಲ್ಲ ಆಗ್ಬಿಟ್ಟಿತ್ತು. ಫೋರ್ ಫೈವ್ ಡೇಸಿಂದ ಹೀಗೆ ಆಗ್ತಾಯಿದೆ. ಹಾಗಾಗಿ ನಂಗೆ ವಿಡಿಯೋ ಎಡಿಟ್ ಮಾಡಲಿಕ್ಕೂ ಕೂಡ ಟೈಮ್ ಸಿಕ್ಕಿಲ್ಲ. ಮಕ್ಕಳು ಸ್ಕೂಲಿಗೆ ಬಿಡೋದು, ಡ್ಯಾನ್ಸ್ ಕ್ಲಾಸು ಓಡಾಟನೇ ಆಗುತ್ತೆ. ಅದರಲ್ಲಿ ಹುಷಾರಿಲ್ಲ ಅಂದರೆ ಕೇಳಬೇಕಾ, ಸುಸ್ತು ಸ್ವಲ್ಪ. ಅದಕ್ಕೆ ಸ್ವಲ್ಪ ಲೇಟಾಗಿ ಅಪ್ಲೋಡ್ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ನಿಮಗೆಲ್ಲ ಇವತ್ತಿನ ಗಣೇಶನ ಹಬ್ಬದ ವಿಡಿಯೋ ತುಂಬ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಇವತ್ತಿನ ದಿನ ತುಂಬ ಮಕ್ಕಳದೇ ಇದೆ. ಗಣೇಶ ಅಂದರೆ ಮಕ್ಕಳಿಗೆ ಪ್ರಿಯ, ಮಕ್ಕಳಿಗೆ ವಿದ್ಯಾ ಬುದ್ಧಿ ಎಲ್ಲವನ್ನು ಕೊಡೋದು ಗಣೇಶನೇ ಅಲ್ವಾ. ಅದಕ್ಕೆ ಸ್ವಲ್ಪ ಮಕ್ಕಳಿಗೆ ಜಾಸ್ತಿ ಇಂಪಾರ್ಟೆನ್ಸ್ ಕೊಟ್ಟು ಮಕ್ಕಳಿಂದಾನೇ ಪೂಜೆ ಮಾಡಿಸ್ತಾ ಇದ್ದೀವಿ. ಅವರಿಗೂ ಇವಾಗಿಂದಾನೇ ಎಲ್ಲನೂ ತಿಳ್ಕೊಳ್ಳಿ ಅನ್ನೋ ಕಾರಣಕ್ಕೆ ಮಕ್ಕಳ ಕೈಯಲ್ಲೇ ಮಕ್ಕಳನ್ನ ಮುಂದೆ ಕೂರಿಸ್ಕೊಂಡು ಮಾಡೋದ್ರಿಂದ ಅವರು ಕೂಡ ಏನಕ್ಕೆ ಎಲ್ಲ ತಿಳ್ಕೊತಾರೆ.
ಅದಕ್ಕೆ ಮಕ್ಕಳನ್ನ ಮಾಡಿಸ್ತಾ ಇದ್ದೀವಿ. ಇಪ್ಪತ್ತೊಂದು ಗರಿಕೆ, ಇಪ್ಪತ್ತೊಂದು ಹೂವು ಮತ್ತು ಪತ್ರೆ ಆ ಥರ ಮಕ್ಕಳು ಕೈಯಲ್ಲಿ ಹಾಕ್ಸಿದ್ರೆ ತುಂಬಾ ಒಳ್ಳೆಯದು ಈ ಸಲ ಅಂತ ಹೇಳ್ತಾಯಿದ್ರು. ಅದಕ್ಕೆ ಎಲ್ಲವನ್ನು ರೆಡಿ ಮಾಡಿ ಇಟ್ಕೊಂಡು ಮಕ್ಕಳ ಕೈಯಲ್ಲಿ ಎಲ್ಲ ಇಪ್ಪತ್ತೊಂದು ಹಾಕಿಸಿ ಪೂಜೆ ಮಾಡಿಸ್ತಾ ಇದ್ದೀವಿ. ಮತ್ತು ಇಪ್ಪತ್ತೊಂದು ಬಸ್ಕಿ ಓಡಿಸ್ಬೇಕು ಗಣೇಶನ ಮುಂದೆ ಅಂತ ಕೂಡ ಇತ್ತು, ಅದನ್ನು ಕೂಡ ಮಾಡ್ತಾರೆ, ನೋಡ್ತಾ ಇರಿ. ಏನೇನು ಚಂದ್ರು ಹೇಳಿದ್ದೆಲ್ಲ ಇವತ್ತು ಮಕ್ಕಳು ಮಾಡ್ತಾ ಇದ್ದಾರೆ, ಅದೇ ಖುಷಿ.
ಆಟ ಆಡಬೇಡಿ.
ಹ್ಞೂ
ಇಪ್ಪತ್ತೊಂದು ಬಸ್ಕಿ
ಬಸ್ಕಿ ಹೊಡೀರಿ, ಎದ್ದೊಳಿ. ಇಪ್ಪತ್ತೊಂದು ಬಸ್ಕಿ ಹೊಡೀರಿ.
ಹಿಂಗೆ ಹಿಂಗ್ ಕಿವಿ ಹಿಡ್ಕೋಬೇಕು ಹಿಂಗೆ.
ಗೊತ್ತು.
ನಾನು ಹಿಂಗ್ ಹಿಡ್ಕೊ ಹಿಂಗೆ.
ಅಯ್ಯೋ, ಅದೇನೋ
ಮಾಡಬೇಕು
ಅಕ್ಕೋರ್ ಹಿಡ್ಕಂತಾರ ನೋಡಿ ಈಗ.
ಅಮ್ಮ ನೋಯ್ತೈತೆ.
ಅಮ್ಮ ಹಿಂಗ್ ಹಿಡ್ಕೊ, ಹಿಂಗ್ ಹಿಡ್ಕೊ, ಹಿಂಗ್ ಹಿಡ್ಕೊ.
ಮಾಡು.
ಹಿಂಗ್ ಹಿಡ್ಕೊಳ್ಳ.
ಮಾಮಿ ಮುಂದೆ ಮಾಡು.
ಹಂಗೆ ನೋಡು, ಅಕ್ಕೋರ್
ಹಿಂಗ್
ಟ್ವೆಂಟಿ ಒನ್.
ಹಿಡ್ಕೊಂಡಾರ
ನೋಯ್ತೈತೆ.
ಏನಾಗಲ್ಲ, ಹಿಡ್ಕೊ, ಕಿವಿ ಹಿಡ್ಕೊ ಹಿಂಗೆ.
ಹಾಂ, ಹಂಗೆ ಟ್ವೆಂಟಿ ಒನ್ನು.
ಹಿಂಗ್ ಹಿಡ್ಕೊ, ಕಿವಿ ಹಿಡ್ಕೊ.
ಹ್ಞೂ
ನಾನು ಎಲ್ಲದ ನಾನಪ್ಪ.
ಹಾ, ಹಿಂಗ್ ಕೂಚಣ್ಣ ಎದ್ದೊಳದು. ಕಿರು ವಿಡಿಯೋ ಮಾಡು ಕಿರು ಇದನ್ನು.
ಆ, ನಾನು.
ಕೂಚ.
ಸರಿ, ಯಾರೊಬ್ರು ಹೇಳಿ, ಇಬ್ರು ಹೇಳಿ.
ಒನ್ ಒನ್ ಕೂಚ ಧನ.
ನಾನೇ. ನಾನು.
ಹಂಗಲ್ಲ, ಗಣೇಶ ಅಂದ್ಬಿಟ್ಟು ಮಾಡ್ದ.
ಗಣೇಶ ಗಣೇಶ ಅಂತ ಕೂತ್ಕೊಳ್ಳಿ, ಎದೊಳಿ.
ಇಪ್ಪತ್ತೊಂದು ಸರಿ. ಹಾಂ
ಮಾಡ್ರೋ, ಧನು ತೋರ್ಸ್ಕೊಡ್ರೋ.
ಹಾಂ ಮಾಡಿ.
ಗಣೇಶ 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 ಕುಚ್ಚ.
ಗಣೇಶ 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 ಗಣೇಶ
ಹಾ,
ಕೌಂಟ್ ಮಾಡ್ತೀನಿ.
ಗಣೇಶ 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 ಗಣೇಶ.
ಎಷ್ಟಾಯ್ತು ಕೌಂಟ್ ಮಾಡ್ದ?
ಅಡ್ಡ ಬೀಳ್ಬೇಕು.
ಒಂಚೂರು ಹಾಕಿ
ನಮಸ್ಕಾರ ಮಾಡಿ ಅಡ್ಡ ಬೀಳು.
ಮಾಡ್ಬೇಕು.
ಮಂಗಳಾರತಿ ತಗೋ, ಎರಡ್ ಕೈಯೆಲ್ಲ ತಗೋಬೇಕು.
ಅಮ್ಮ ಕಾಸು ಕೊಡಮ್ಮ.
ನಮ್ ಗಣೇಶ ಅಲ್ವಾ, ಕಾಸೇನ್ ಬೇಡ, ಅಡ್ಜಸ್ಟ್ ಮಾಡ್ಕೋತಾರೆ ಗಣೇಶ ಅವರು.
ಕೊಡಮ್ಮ.
ಲಾಸ್ಟಿಗೆ ಪೂಜೆ ಎಲ್ಲ ಮುಗಿದ ಮೇಲೆ ಚಂದ್ರು ಕೈಯಲ್ಲಿ ಅರ್ಶಿನ ಕುಂಕುಮ ಇಡ್ಸ್ಕೊಂಡು ಹೂವು ಮುಡಿಸ್ಕೊಂಡು ಚಂದ್ರು ಕಾಲಿಗೆ ಬಿದ್ದು ಆಶೀರ್ವಾದ ತಗೋ ಅಂತ ಅಮ್ಮ ಹೇಳಿದ್ರು. ಹಾಗಾಗಿ ಚಂದ್ರು ಕೈಯಲ್ಲಿ ಅರ್ಶಿನ ಕುಂಕುಮ ಇಡ್ಸ್ಕೊಂಡು ಹೂವು ಮುಡ್ಸ್ಕೊತಾ ಇದೀನಿ. ಫಸ್ಟ್ ಟೈಮ್ ಅನಿಸುತ್ತೆ ಚಂದ್ರು ಈ ಥರ ಪೂಜೆ ಟೈಮಲ್ಲಿ ಮಾಡ್ತಾ ಇರೋದು. ಯಾವತ್ತೂ ವಿಡಿಯೋ ಮುಂದೆ ಮಾಡಲ್ಲ, ಬಟ್ ಇವಾಗ ಸ್ವಲ್ಪ ಸ್ವಲ್ಪ ಪರವಾಗಿಲ್ಲ. ನಾನು ವಿಡಿಯೋ ಆನ್ ಮಾಡಿದ್ರು ಏನೂ ಅನ್ನಲ್ಲ, ಅದೊಂದು ಖುಷಿ. ಹಬ್ಬದ ದಿನ ಈ ಥರ ಒಳ್ಳೇದಲ್ವಾ ಗಂಡನ ಆಶೀರ್ವಾದ ತಗೊಳ್ಳೋದು. ಸೊ ಗಣೇಶನ ಮುಂದೆ ನೂರು ಕಾಲ ಚೆನ್ನಾಗಿರೋಣ ಅಂದ್ಬಿಟ್ಟು ಆಶೀರ್ವಾದ ತಗೊಂಡೆ. ಎಲ್ಲರೂ ಈ ಥರ ಪಾಲನೆ ಮಾಡ್ತಾರೆ ಹಬ್ಬಗಳಲ್ಲಿ, ಅದೊಂದು ಏನೋ ಒಂಥರ ಸ್ಪೆಷಲ್ ಅಂತ ಅನಿಸುತ್ತೆ. ಸೊ ಅಮ್ಮ ಕೇಳ್ತಾನೆ ಇದ್ದರು, ಮಾಡ್ದ ಮಾಡ್ದ ಅಂತ. ಅಮ್ಮ ನೋಡೇ ಇಲ್ಲ, ಆಮೇಲೂ ಕೇಳ್ತಾ ಇದ್ದಾರೆ, ಇಲ್ಲ ಮಮ್ಮಿ ಮಾಡಿದೆ ಅಂತ ಹೇಳಿದೆ. ಹೀಗೆ ನೆಕ್ಸ್ಟು ಕಡುಬು ಮಾಡಬೇಕಿತ್ತಲ್ವ, ಪೂಜೆ ಎಲ್ಲ ಮುಗಿಸ್ಬಿಟ್ಟು ಫಾಸ್ಟಾಗಿ ಕಡುಬೆಲ್ಲ ಮಾಡ್ಕೊಂಬಿಡೋಣ ಅಂತ ಕಡುಬು ಮಾಡ್ಕೋತಾ ಇದ್ದೀನಿ. ಸ್ವಲ್ಪ ವಡೆನೂ ಕೂಡ ಮಾಡ್ಕೋತೀನಿ. ನಮ್ಮನೆ ಕಡುಬು ಅಂದರೆ ಅಷ್ಟು ಎಲ್ರಿಗೂ ಇಷ್ಟ ಆಗಲ್ಲ, ಎಲ್ಲೋ ಒಬ್ಬೊಬ್ಬರು ತಿಂತಾರಷ್ಟೇ. ಆ ದೇವರು ಎಡೆಗೆ ಬೇಕೇ ಬೇಕಲ್ವ, ಅದಕ್ಕೋಸ್ಕರ ಒಂದು ಸ್ವಲ್ಪ ಕಡುಬು ಮಾಡಿಬಿಟ್ಟು ನೆಕ್ಸ್ಟು ಅಬೆ ವಡೆ ಕೂಡ ಸ್ವಲ್ಪ ಇಟ್ಕೋತೀನಿ. ವಡೆ ಕೂಡ ಎಣ್ಣೆಯಲ್ಲಿ ಸೇರಿಸಿದ್ರೆ ಎಲ್ರಿಗೂ ಇಷ್ಟ ಆಗುತ್ತೆ. ಸ್ವಲ್ಪ ವಡೆ ಕೂಡ ಮಾಡ್ಕೋಬೇಕು. ಹಬ್ಬದ ದಿನ ಎಷ್ಟು ವೆರೈಟಿ ಆಫ್ ಡಿಶಸ್ಸು, ಬಟ್ ಇವತ್ತು ತಿನ್ನೋದೇ ಕಡಿಮೆ ಆಗಿಬಿಟ್ಟಿದೆ, ಯಾರೂ ತಿಂತಾನೇ ಇಲ್ಲ. ಮಕ್ಕಳಂತೂ ಬರೀ ಚಕ್ಲಿ ಕೊಡುವಳೆ ಅದೇ ತಿನ್ನೋದಾಗಿದೆ. ಮನೇಲಿ ಮಾಡಿರೋ ಊಟನೇ ಖಾಲಿಯಾಗಿಲ್ಲ ಇವತ್ತು, ಆ ಥರ ಆಗಿಬಿಟ್ಟಿದೆ. ನಾನು ಕಡುಬು ಒತ್ತಿ ಒತ್ತಿ ಎಲ್ಲ ಇಟ್ಬಿಟ್ಟು ಅದರೊಳಗೆ ಹೂರ್ಣ ಎಲ್ಲ ಕೊಡ್ತಾಯಿದ್ದೆ. ಅಮ್ಮ ಬೇಯಿಸ್ಕೊತಾ ಇದ್ರು. ಮಕ್ಕಳು ಸ್ವೀಟ್ ಕಡುಬು ಕೇಳಿದರು, ಬಟ್ ನಮಗೆ ಮಾಡಲಿಕ್ಕೆ ಟೈಮೇ ಸಿಕ್ಕಲಿಲ್ಲ. ಹಾಗಾಗಿ ಖಾರ ಕಡುಬು ಮಾತ್ರ ಮಾಡಿಕೊಂಡು ಇವಾಗ ಎಡೆ ಇಟ್ಬಿಟ್ಟು ಸಂಜೆ ನಾನು ಗಣೇಶನ ನಾವು ಸಂಜೆನೇ ಇವತ್ತೇ ಬಿಟ್ಬಿಡೋಣ ಅಂತ ಪ್ಲ್ಯಾನ್ ಮಾಡ್ಕೊಂಡಿದ್ದೀವಿ. ಇಲ್ಲಾಂದರೆ ಮೂರು ದಿನ ಇಡಬೇಕಾಗುತ್ತೆ. ನಾವು ನಾಳೆ ಸಂಡೇನೇ ಹೊರಡ್ಬೇಕಾಗಿದ್ದರಿಂದ ಆವತ್ತೇ ಬಿಟ್ಬಿಟ್ವಿ, ಒಂದೇ ದಿನಕ್ಕೆ ಒಂದೇ ದಿನಕ್ಕೆ ಬಿಟ್ಬಿಡೋಣ ಅಂತ. ಅದಕ್ಕೆ ಫಾಸ್ಟ್ ಫಾಸ್ಟಾಗಿ ಎಲ್ಲ ಪೂಜೆಗಳನ್ನೆಲ್ಲ ಮುಗಿಸ್ಕೊಂಬಿಡ್ಬೇಕಲ್ವಾ, ಇಲ್ಲ ಅಂದರೆ ಟೈಮ್ ಟೈಮಿಂಗ್ಸಲ್ಲೇ ಬಿಡಬೇಕು, ಆ ಥರ ಇರುತ್ತೆ ಅಂದ್ಬಿಟ್ಟು ಎಲ್ಲ ಮಾಡ್ಕೋತಾ ಇದ್ದೀವಿ. ನೋಡಿ ಕಡುಬು ಕೂಡ ಬೇಯಿತು. ಇಡ್ಲಿ ಪಾತ್ರೆಯಲ್ಲಿ ಇಟ್ಕೊಂಡಿದ್ದೆ ನಾನು. ಅದು ಮೇಲ್ಗಡೆದು ಅಕ್ಕಿ ಹಿಟ್ಟಲ್ಲಿ ಮಾಡಿಲ್ಲ, ಚಿರೋಟಿ ರವೆಯಲ್ಲಿ ಮಾಡ್ಕೊಂಡಿದ್ದೀನಿ. ಅದಕ್ಕೆ ಸ್ವಲ್ಪ ಆ ಥರ ಬ್ರೌನ್ ಕಲರಲ್ಲಿ ಕಾಣ್ತಾ ಇದೆ. ಅಕ್ಕಿ ಹಿಟ್ಟಲ್ಲಿ ಇದ್ದಿದ್ದು ಯಾರೂ ತಿನ್ನಲ್ಲ, ಅದಕ್ಕೆ ನಾನು ಚಿರೋಟಿ ರವೆನ ಕಲಸಿಟ್ಬಿಟ್ಟು ಮಾಡ್ಕೋತೀನಿ. ತುಂಬಾ ಚೆನ್ನಾಗಿ ಬರುತ್ತೆ, ಅದು ತುಂಬ ತೆಳ್ಳಗೂ ಇರುತ್ತೆ, ಹಾಗಾಗಿ ಈ ಥರ ಮಾಡ್ಕೋತೀನಿ. ಒಂದ್ಸಲ ಯಾವಾಗಾದರೂ ನಾನು ರೆಸಿಪಿನ ಶೇರ್ ಮಾಡ್ತೀನಿ. ಇವತ್ತಂತೂ ಏನು ನನಗೆ ವಿಡಿಯೋ ಮಾಡ್ಕೊಳ್ಳಿಕ್ಕೆ ಟೈಮ್ ಆಗಿಲ್ಲ, ಫೋನಲ್ಲಿ ಕೂಡ ಸ್ಟೋರೇಜ್ ಫುಲ್ ಆಗಿಬಿಟ್ಟಿದೆ. ಕಷ್ಟಪಟ್ಟು ವಿಡಿಯೋ ಮಾಡ್ಕೊಂಡಿದ್ದೀನಿ ಇವತ್ತು. ಡಿಲೀಟ್ ಮಾಡೋದು ಮಾಡೋದು ವಿಡಿಯೋ ಮಾಡ್ಕೊಳ್ಳೋದು ಆ ಥರ ಆಯಿತು ನನ್ನ ಕತೆ. ನೋಡಿ ಇವಾಗ ಫಸ್ಟು ದೇವರಿಗೆ ಫಸ್ಟ್ ಉಪ್ಪು ಖಾರ ಎಲ್ಲ ಏನೂ ಟೇಸ್ಟ್ ಮಾಡಿಲ್ಲ ನಾವು. ಫಸ್ಟು ದೇವ್ರಿಗೆ ಇಟ್ಬಿಟ್ಟು ಆಮೇಲೆ ನೋಡಿಕೊಂಡು ನೆಕ್ಸ್ಟ್ ಇನ್ನೊಂದು ಸಲ ಕಡುಬಿಟ್ಕೋತೀವಲ್ಲ, ಅದಕ್ಕೆ ಉಪ್ಪು ಖಾರ ಎಲ್ಲ ಕರೆಕ್ಟಾಗಿ ಹಾಕ್ಕೊಂಡು ಇಡ್ತೀನಿ. ನಾನು ಏನೇ ಮಾಡಿದ್ರು ಹಬ್ಬದ ದಿನ ಫಸ್ಟು ದೇವರಿಗೆ ಅಂತ ನೈವೇದ್ಯ ಮಾಡಬೇಕಲ್ವ, ಹಾಗಾಗಿ ಯಾವುದನ್ನು ಟೇಸ್ಟ್ ಮಾಡಲ್ಲ. ಫಸ್ಟ್ ದೇವ್ರಿಗೆ ಇಟ್ಬಿಟ್ಟು ಆಮೇಲೆ ಟೇಸ್ಟ್ ಮಾಡಿ ಯಾವುದು ಕರೆಕ್ಟಾಗಿರಲ್ಲ ಅದನ್ನು ಹಾಕ್ಕೊಂಡು ಮಾಡ್ಕೊಳ್ಳೋದು. ಎಲ್ಲರೂ ಇದೇ ರೀತಿ ಇರುತ್ತೆ. ಮತ್ತು ಅವತ್ತು teddy bro, ನನ್ನ ಮಕ್ಕಳಂತೂ teddy bro ವೀಡಿಯೋಸ್ ನೋಡಿ teddy bro ನೋಡಬೇಕು ಅಂತ ತುಂಬ ಖುಷಿ ಪಡ್ತಾಯಿದ್ರು. ಅವತ್ತು teddy bro ಅವರು ಕುಣಿಗಲಲ್ಲಿರೋ ಅಂಧ ಮಕ್ಕಳ ಆಶ್ರಮಕ್ಕೆ ಹೋಗಿ ಅಲ್ಲಿ ಸ್ವಲ್ಪ ಡೆಕೋರೇಷನ್ ಎಲ್ಲ ಮಾಡಿ ಅಲ್ಲಿ ಗಣೇಶ ಇಟ್ಟಿದ್ದಾರೆ, ಅಲ್ಲಿ ಡ್ಯಾನ್ಸ್ ಎಲ್ಲ ಮಾಡಿ ಬಂದರು. ಇವರು ತುಂಬ ದಿನದಿಂದ ಈಗ ರೀಸೆಂಟಾಗೆ ಸ್ಟಾರ್ಟ್ ಮಾಡಿರೋದು. ಅವ್ರು ಮಾಡಿದ್ದಕ್ಕೆ ಮತ್ತು ಅವ್ರಿಗೆ ಏನು ದುಡ್ಡು ಬರುತ್ತೆ ಆ ದುಡ್ಡನ್ನ ಆಶ್ರ ಅಂಧ ಮಕ್ಕಳ ಆಶ್ರಮಕ್ಕೆ ಇಲ್ಲ ಅನಾಥಾಶ್ರಮಗಳಿಗೆ ಡೊನೇಟ್ ಮಾಡ್ತಾರೆ. ತುಂಬ ಒಳ್ಳೆ ಕೆಲಸ ಮಾಡ್ತಾಯಿದ್ದಾರೆ, ಇವರಿಗೂ ಕೂಡ ಒಳ್ಳೇದಾಗಲಿ ಅಂತ ಭಗವಂತನಲ್ಲಿ ಕೇಳ್ಕೊತೀನಿ. ಮನೆಗೆ ಬಂದಿದ್ದಂತೂ ಮಕ್ಳಿಗೆ ತುಂಬ ಖುಷಿ ಆಯಿತು. ನಮ್ಮನೆ ಗಣೇಶನ ಮುಂದೆ ಒಂದೆರಡು ಸ್ಟೆಪ್ ಕೂಡ ಹಾಕಿದ್ರು teddy bro ಜೊತೆ. ಮಕ್ಕಳಂತೂ ಫುಲ್ ಖುಷಿ. ನಮ್ಗೆ ಅದರಲ್ಲಿ ಸ್ವಲ್ಪ ಕೆಲಸ ಎಲ್ಲ ನಿಲ್ಲಿಸ್ಬಿಟ್ವಿ ನಾವು, ಅದ್ರ ಜೊತೆ ಫುಲ್ ಖುಷಿ ಆಗೋಯ್ತು. ನೆಕ್ಸ್ಟು <clears throat> ಸಂಜೆ ಪೂಜೆಗೆ ಅಂತ ಕಡಲೆಕಾಳು ಉಸ್ಲಿ ಮಾಡಿಕೊಂಡೆ. ಕಡಲೆಕಾಳು ಗಣೇಶನಿಗೆ ತುಂಬಾ ಇಷ್ಟ, ಹಾಗಾಗಿ ಈರುಳ್ಳಿ ಬೆಳ್ಳುಳ್ಳಿ ಏನೂ ಹಾಕಿಲ್ಲ, ಬರೀ ಕಾಯಿ ಶುಂಠಿ ಎಲ್ಲ ಹಾಕಿಬಿಟ್ಟು ಕಡಲೆಕಾಳು ಉಸ್ಲಿ ಮಾಡ್ಕೊಂಡ್ವಿ. ನೋಡಿ, ಇವಾಗ ಸಂಜೆ ಪೂಜೆ ಮಾಡ್ಕೋತಾ ಇದ್ದೀವಿ. ಸಂಜೆ ಐದು ಗಂಟೆಯಿಂದ ಐದು ಮುಕ್ಕಾಲು ಅಷ್ಟರಲ್ಲಿ ಗಣೇಶನ ಬಿಡಬೇಕಾಗಿತ್ತು. ಹಾಗಾಗಿ ಸ್ವಲ್ಪ ಬೇಗ ಮನೆಯೆಲ್ಲ ಕ್ಲೀನ್ ಮಾಡಿ ಮತ್ತೆ ಮುಖ ಎಲ್ಲ ತೊಳೆದು ರೆಡಿಯಾಗಿ ಮತ್ತೆ ಪೂಜೆ ಮಾಡಿ ಒಂದು ಐದು ಜನ ಮುತ್ತೈದೆಯರಿಗೆ ಕುಂಕುಮ ಕೊಟ್ಟೆ. ಚಿಕ್ಕಮ್ಮ ಕೂಡ ಬಂದರು, ಪಕ್ಕದ ಮನೆಯವ್ರಿಗೆಲ್ಲ ಹೇಳಿದೆ, ಅವರು ಕೂಡ ಬಂದಿದ್ದರು. ಅದೆಲ್ಲ ವಿಡಿಯೋ ಮಾಡ್ಕೊಂಡಿಲ್ಲ ನಾನು. ಎಲ್ರಿಗೂ ಕುಂಕುಮ ಕೊಟ್ಟು ಲಾಸ್ಟಿಗೆ ಗಣೇಶನಿಗೆ ಆರತಿ ಮಾಡಿ ದೃಷ್ಟಿ ತೆಗೆದು ಗಣೇಶನ ಈಗ ಕಳಿಸ್ಕೊಡೋಣ ಅಂತ ರೆಡಿಯಾಗಿದ್ದೀವಿ ಫ್ರೆಂಡ್ಸ್. ನೋಡಿ ನಮ್ಮ ಮಕ್ಳಿಗೆ ಏನು ಸಂಭ್ರಮ ಅಂತ ಇವತ್ತು.
ಸುಚ್ಚಮ್ಮ ಸಾಕಮ್ಮ. ಅಯ್ಯ ಅಡಿ ಸಾಕು ಸುಚಿ, ಸುಚಿ ಸಾಕು. ಹಂಗೆ ರಕ್ಕ. ಮಾಮ ಮಾಮ ನೋಡು, ಏನಿಲ್ಲ ಬಿಡ, ಚೆನ್ನಾಗಿ ಎಡಿಟ್ ಮಾಡ್ಕೊಡ್ತೀನಿ. ಲೇ ನೀನ್ ಗಾಡಿ ಓಡ್ಸು ನಿಂತು, ಮಾಮ ಇದ್ ಮಾಡ್ತದೆ, ನಾನು ಎತ್ಕೊ ಬರ್ತೀನಿ. ನಿಂತು ಆಯ್ತದೇನೋ ಲೋ, ಈಗ ಎಲ್ಗ್ ಹೋಗೋದು ಅಂತ. ಅಕ್ಕ ಬಾರಕ್ಕ, ನೀನು ಹೋಗ್ಲದನು ಹೋಗ್ಲ ಲಡ್ಡು ನೀನು. ನಿಧಾನಮ್ಮ, ಯಾರನ್ನೆಲ್ಲ ಕುರಿ ಕುರಿ ಕಾಯೋರು ಯಾರೋ ಬಡ್ಕೊಂತಾರೆ ಅಂತ ಓಡ್ಬೇಕು. ಸುಚಿ ಸೈಡ್ ಬಾ, ಸೈಡ್ ಬಾ ಸುಚಿ, ಕಾಣಿಸ್ತಿಲ್ಲ.
ನಮ್ಮ ನಿತ್ತು ಮಾಮ ಬಿಡುತ್ತೆ.
ಮಾಮ ಹಿಡ್ಕೊ ಮಾಮ. ಸರಿ ಸರಿ.
ಲೈಟ್ ಅಲ್ಲೇ ಕುಂತಿದ್ದೆ.
ಒಂದ್ ಕಲ್ಲು ನೀತು, ಆ ಕಲ್ ಕೊಡು, ಕರ್ಪೂರ ಚೆನ್ನಾಗಿ. ಏ, ಈ ಬೆಂಕಿ ಕೊಟ್ಟನ ಕೊಡ್ಲ. ಇವಾಗ ಬಿಡ್ಕೊಂಡ ಪುಟಾಣಿ ಕಲ್ಲು ಕಾಯಿ ಹೊಡಿತದ. ಓಹೋ, ಕರ್ಜಿಕಾಯಿ ಡೋಳು.
ಅಮ್ಮ, ನೀನ್ ನೋಡು, ನಿನ್ ಪ್ಲಾನ್ ಚೆನ್ನಾಗೈತೆ ಕಣೋ.
ಏ, ಆ ಕಲ್ಲು ಎಷ್ಟು ಚೆನ್ನಾಗಿ ಹೊಡಿಕೊಂತೈತ್ ನೋಡ್ರು.
ಅದೇ ನಿನ್ ಪ್ಲಾನ್ ಚೆನ್ನಾಗೈತೆ ಜಲ್ದಿ.
ಕರ್ಪೂರ
ಮಾಮ, ಮಾಮ, ಈಗ ಹಂಗೆ ಹೋಯ್ತಾರಲ್ಲ ಅವರು.
ಹೋಗೋ ಗೌರಿ, ಗೌರಿ ಹೂವು ಕೊಟ್ಬಿಟ್ಲು ವ್ಯವಹಾರಂತಲ್ಲಿ. ಬನ್ನಿ ಮಾಡ್ರು.
ಗಣಪತಿ ಬಾಪ್.
ಮೋರ್ಯ.
ಗಂಟ್ಲೋಯ್ತು, ಗಂಟ್ಲೋಯ್ತು, ನಂದು ಹೋಯ್ತು.
ಹಾ, ಮಾಡೋಣ
ನೀನ್ ಹೂವ ಬಿತ್ತು
ಹೂವು ಬಿತ್ತು.
ಧನುಮ್ಮ, ಬಾ.
ಅಮ್ಮ, ನೀನ್ ಮುರ್ಕಂದ್ರೆ ಹೂವ ಬಿತ್ತು ಅಲ್ಲಿ.
ಗಣಪತಿ ಬಪ್ಪ ಮಂಗಳ ಮೂರ್ತಿ
ಗಣಪತಿ ಬಪ್ಪ
ಮೋರಯ ಮಂಗಳ ನಿಧಾನ ನಿಧಾನ, ನಮಗ್ ಕೇಳಿಸಿದ್ರೆ ಸಾಕು.
ಮಂಗಳ ಮೂರ್ತಿ. ಗಣಪತಿ ಬಪ್ಪ.
ಹೋಗಪ್ಪ.
ಗಣೇಶ ಬಂದ,
ಕಾಯಿ ಕಡ್ಬು ತಿಂದ.
ಕಾಯಿ ಕಡ್ಬು.
ಚಿಕ್ಕ ಕೆರೆಗೆ ಬಿದ್ದ, ದೊಡ್ಡ ಕೆರೆಲಿ.
ಏ ಏ ಅಲ್ಲ, ಇನ್ನ ಬೇಕು ಅಂದ.
ದೊಡ್ಡ ಕೆರೆಲಿ ಎದ್ದ.
ಅಷ್ಟೇ ಕಣಲೆ.
ಹ್ಮ್ ಇನ್ನೊಂದೇನ ಮುಂದಿನ ವರ್ಷ.
ಈ ವರ್ಷ ಹೋಗಪ್ಪ, ಮುಂದಿನ ವರ್ಷ ಬಾರಪ್ಪ.
ಈ ವರ್ಷ
ಟ್ರೈನ್
ಅಮ್ಮ,
ಹೋಗಪ್ಪ, ಮುಂದಿನ ವರ್ಷ
ಟ್ರೈನ್
ಟ್ರೈನ್ ಬಂತು ಅಮ್ಮ, ಟ್ರೈನ್.
ಬಾರಪ್ಪ. ಹೇಳಿ, ಈ ವರ್ಷ ಹೋಗ.
ಬುಕ್ ಮಾಡ್ಬೇಕು. ಹ್ಮ್ ಈಗೊಂದು ಹಂಗೆ ಫೋಟೋ ತೆಗಿಲ್ಲ.
ನಿಂತು ಒಂದು ಫೋಟೋ ತೆಗಿ ಹಂಗೆ. ಬಿಡಿ ಮುಂದಕ್ಕೆ.
ಅಕ್ಕ ಬಾಯಿ ಲೇಡಿ ಕೈ ತೋರ್ತೀನಿ.
ಅಮ್ಮ, ನೀನ್ ಬಿಡಮ್ಮ ಫಸ್ಟ್ ಗಣೇಶನ. ಏ ಕವನ,
ಏ, ಮೂರ್ ಸಲ ಕುಲ್ಕಿ ಆಮೇಲೆ ಬಿಡಿ.
ಮಾಮ್ಸ್ ಇಲ್ಲೇ ಮುಂದಕ್ಕೆ ಹೋಗು. ಲೇಡಿ ಕೈ ಇಟ್ಕೊಳ್ಳೋಣ ಅದನ್ನ.
ಹಿಡ್ಕೋ ಮಾಮ, ಹಿಡ್ಕೋ
ಧನು, ಇಲ್ಲೇ ನಿಂತ್ಕೊಬಿಟ್ಟಿದ್ಯಾ ನೀನು?
ಹಿಡ್ಕೋ.
ತಡಿ ಮಾಮ್ಸ್, ನಿಮಿಷ.
ಅಲ್ಲಿ ಬನ್ನಿ.
ನಿತು ಪ್ಯಾಂಟು,
ಹ್ಞೂ, ನಿಮ್ಮ ಪ್ಯಾಂಟ್ ಎತ್ಕೊಳ ಬರೋದು.
ಅಯ್ಯೋ ಪ್ಯಾಂಟ್ ಎತ್ತು
ಹಿಡ್ಕೊಂತ ಹಿಡ್ಕೊಂತ
ಲೈ ಬಿಡ ಬಿಡ, ಹಿಡ್ಕೊಳ ಅದನ್ನ.
ಒದಿತೀನೀಗ ನಿತು.
ಏನೋ ಮಾಡಕ್ ಹೋಗಿ ಏನೋ ಮಾಡಕ್ ಹೋಗ್ತಾನೆ ಕಣಪ್ಪ ಅವನು.
ಮಾಮೂನ್ ತಗೋ.
ಅಲ್ಲಿ ಇಡಲ್ಲಿ, ಸ್ವಲ್ಪ ಕ್ಲೀನಾಗಿ ಇಡು, ಹಂಗೆ ಹಂಗೆ ಇಡು, ಬೀಳ್ಸ್ಬೇಡ.
ಮಾಮೂನ್ ಅಡಿಗೆ ಬತ್ತದು. ಹಿಂಗ್ ತಿರ್ಗಸ, ಹಿಂಗ್ ತಿರ್ಗಸು ಮಕ, ಹಿಂಗ್ ತಿರ್ಗಸು, ಹಿಂಗೆ ಹಿಂಗ್ ತಿರ್ಗಸ, ಹಿಂಗ್ ಕಣಲೇ.
ಹಿಂಗೆ ಆ ಕಡೆಗೆ, ಹಾ ಹಂಗೆ ಕುಂಡು ಕ್ಲೀನಾಗಿ ಅದನ್ನ.
ಹಾ, ಕುಂಡ್ರಸು,
ಹಾ, ಇದು ಹಂಗೆ ಕುರ್ಸು, ಇದು ಹಂಗೆ ಕೂರಿಸು, ಇದನ್ನು ಹಂಗೆ ಕೂರಿಸು.
ಅದು ಹಂಗೆ, ಹಾ ಬಿಡು.
ಬಿಡು ಬಿಡು, ಇದನ್ನು ಹಂಗೆ ಕೂರಿಸ್ಲಾ. ಅದ್ಮೂಲ ಜೋರಾಗಿ
ಕೂರ್ಸು ನಿಂತು.
ಲೈ ದಬಾಕ್ಬಾರ್ದು.
ಅದ್ ಕೂತ್ಕೋದಿಲ್ಲ, ಅವನೇನ್ ಮಾಡ್ತಾನೆ?
ಅದು ತೆಗ್ದ್ಬಿಟ್ಟು ಕುಂಡಿಸ್ಬೇಕಲ್ಲ ಹಂಗೆ.
ಈಗ ಕೂರ್ಸು, ಈಗ
ಅದನ್ನ ತೆಗೆದ್ಬಿಟ್ಟು ಸಿಕ್ಸು ಬಿಗಿಯಾಗಿ.
ಅಮ್ಮ, ವಾಸನೆ ಕಿರಣ್ ಮಾಮ
ಡೌಟ್ ಅಂತ ಬಿಡು.
ಓ, ಅದ್ ಬಿಚ್ಕೊಂಬಿಡುತ್ತಾ?
ಹಿಡ್ಕೊ.
ಹ್ಞೂ, ಅದಕ್ಕೆ ಕೊಟ್ಟಿರೋದು ಅದನ್ನ.
ಅಷ್ಟೇ ಅದು.
ನೋಡಿ.
ಚೆನ್ನಾಗಿ ಕೂತದ ಈಗ.
ಮಣ್ಣೊಳಗೆ ಹಂಗೆ ಸಿಕ್ಕು.
ಹ್ಞೂ, ಕಾಯ್ಸೋರೆ ನೀರ್ನ, ಬನ್ನಿ.
ಹೋಗೋಣ.
ಮಂಗಳ ಮೂರ್ತಿ.
ಮಾಮಿ ಇಲ್ಲಮ್ಮ, ಕೈ ಹಿಡ್ಕಮ್ಮ ಗುಂಡಮ್ಮ.
ಹಾ, ಈಗ ಸಕ್ಕತ್ತಾಯ್ತು.
ಅಮ್ಮ.
ತಂಗಮ್ಮ, ಇಲ್ಲ ಮಾಮಿ.
ಈಗ ಹೇಳ್ರೋ ಗಣಪತಿ ಬಾಪ್ಪ
ಮೋರಿಯ.
ಮಾರಿಯ.
ಮೋರೆಯ.
ಈ ವರ್ಷ ಹೋಗಪ್ಪ,
ಮಂಗಳ ಮೂರ್ತಿ.
ಈ ವರ್ಷ ಹೋಗಪ್ಪ, ಈ ವರ್ಷ ಮುಂದಿನ ವರ್ಷ ಬಾರಪ್ಪ,
ಈ ವರ್ಷ ಹೋಗಪ್ಪ, ಮುಂದಿನ ವರ್ಷ ಬಾರಪ್ಪ.
ಅಕ್ಕ, ಗ್ಲಾಸ್ ಅವೆ, ಗ್ಲಾಸ್ ಅವೆ, ಗ್ಲಾಸ್ ಅವೆ.
ಈ ವರ್ಷ ಹೋಗಪ್ಪ, ಮುಂದಿನ ವರ್ಷ ಬಾರಪ್ಪ.
ಮುಂದಿನ ವರ್ಷ ಬಾರಪ್ಪ,
ಗ್ರ್ಯಾಂಡ್ ಆಗಿ ಬಾರಪ್ಪ.
ಗ್ರ್ಯಾಂಡ್ ಆಗಿ ಬರಪ್ಪ.
ದುಡ್ಡು ತಗೊಂಬಾರಪ್ಪ.
ಯಾರು ನಿನ್ಗ ಹಂಗೆ ಇರು.
ಅಮ್ಮ, ದುಡ್ಡೇ.
ಗಣೇಶನ ಬಿಟ್ಬಿಟ್ಟು ಮನೆಗೆ ಬಂದು ಏಳುವರೆ ಎಂಟು ಗಂಟೆ ಹಂಗೆ ಕುಣಿಗಲಲ್ಲಿರೋ ಗಣೇಶನೆಲ್ಲ ನೋಡಬೇಕಲ್ವ, ಹಾಗಾಗಿ ಒಂದು ರೌಂಡ್ ಹಾಗೆ ಹೋಗಿ ಎಲ್ಲ ಗಣೇಶನು ನೋಡಿಕೊಂಡು ಮನೆಗೆ ಬಂದ್ವಿ ಫ್ರೆಂಡ್ಸ್. ನಮ್ಮನೆ ಗಣೇಶನ ಹಬ್ಬ ಈ ಥರ ಇತ್ತು. ನಮ್ಮೂರಲ್ಲಂತೂ ಸಿಕ್ಕಾಪಟ್ಟೆ ಸೂಪರ್ ಆಗಿದ್ವು ಗಣೇಶಗಳು. ನಿಮ್ಮೂರಲ್ಲೂ ಹೇಗಿತ್ತು ಅಂತ ಕಮೆಂಟ್ ಮಾಡಿ. ಸೊ ಇವತ್ತಿನ ವ್ಲಾಗ್ ತುಂಬ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಇಷ್ಟ ಆಗಿದ್ರೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನನ್ನ ವೀಡಿಯೋಸ್ಗೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಫ್ರೆಂಡ್ಸ್. ಪ್ಲೀಸ್ ನನಗೆ ಸಪೋರ್ಟ್ ಮಾಡಿ, ನಿಮ್ಮ ಸಪೋರ್ಟ್ ನನಗೆ ತುಂಬಾ ಅವಶ್ಯಕತೆ ಇದೆ ಫ್ರೆಂಡ್ಸ್. ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ಕೊತಾ ಇದ್ದೀನಿ. ಇವತ್ತಿನ ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನೆಕ್ಸ್ಟ್ ಒಂದು ಒಳ್ಳೆ ವ್ಲಾಗ್ ಜೊತೆ ಸಿಗ್ತೀನಿ. ಅಲ್ಲಿವರೆಗೂ take care, love you all, bye bye friends.